ನಾಗಮೋಹನ್ ದಾಸ್ ಆಯೋಗದ ಸಮಿತಿಯ ಮೂಲಕ ಮತ್ತೆ ಮತ್ತೆ ಮೋಸ ಮಾಡೋದಕ್ಕೆ ಹೊರಟಿದೆ.
ಆದ್ರೂ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದು ಏನಿಲ್ಲ. ಈ ಸಿದ್ದರಾಮಯ್ಯನಿಗಂತೂ ಹೇಳೋನು ಕೇಳೋನು ಯಾವನು ಇಲ್ದ್ರ ಆಗ್ಬಿಟ್ಟಾನೆ.
ಇದರಿಂದ ಒಳ ಮೀಸಲಾತಿ ವಿರೋಧಿಗಳ ಕುತಂತ್ರ ಅಡಗಿದೆ. ಈ ಒಳ ಮೀಸಲಾತಿ ವಿರೋಧದ ಕುತಂತ್ರದ ಎಚ್ ಸಿ ಮಹದೇವಪ್ಪ ಮತ್ತೆ ಹಲವಾರಿದ್ದಾರೆ. ಮಾದಿಗ ಸಮುದಾಯದ KH Muniyappa, RB Timmapur ಇಂಥವರ ಅಸಹಾಯಕತೆ ಇದೆ. ಬಡ್ತಿಗಳನ್ನ ತುಂಬಿ, ಬ್ಯಾಕ್ಲಾಗ್ಗಳನ್ನ ತುಂಬಿ ನಮಗೆ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಈ ನಾಗಮೋಹನ್ ದಾಸ್ ಆಯೋಗನ ಅಡ್ಡಗೋಡೆಯಾಗಿಟ್ಕೊಂಡಿದೆ. ಇದು ಒಳ ಮೀಸಲಾತಿಗಾಗಿ ನಡೀತಾ ಇರುವಂಥ ಹೋರಾಟ ಮತ್ತು ಒಳ ಮೀಸಲಾತಿಗೆ ಮುಂಚೆ ಅಕ್ರಮವಾದಂತಹ ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸಬೇಕು ಅನ್ನುವಂಥದ್ದು ಒತ್ತಾಯ ನಮ್ಮದು. ಕಾರಣ ಏನು ಅಂತಂದರೆ, 28ನೇ ತಾರೀಕು 10ನೇ ತಿಂಗಳು 2024ರಲ್ಲಿ ಕ್ಯಾಬಿನೆಟ್ ಆಗಿ, ಆ ಕ್ಯಾಬಿನೆಟ್ನಲ್ಲಿ ನಾವು ಒಳ ಮೀಸಲಾತಿ ಜಾರಿ ಇಲ್ಲದೆ ಯಾವುದೇ ಹೊಸ ನೇಮಕಾತಿಗಳನ್ನಾಗಲಿ ಅಥವಾ ಬ್ಯಾಕ್ಲಾಗ್ಗಳನ್ನಾಗಲಿ ಅಥವಾ ನೇರ ನೇಮಕಾತಿಗಳನ್ನಾಗಲಿ ಬಡ್ತಿಗಳನ್ನಾಗಲಿ ಮಾಡೋದಿಲ್ಲ ಅಂತ ನಿರ್ಧಾರ ಮಾಡಿದ್ದಾರೆ. ಆದರೆ ಆನಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಕುತಂತ್ರವನ್ನು ಮಾಡಿ ಬ್ಯಾಕ್ಲಾಗ್ಗಳನ್ನ ತುಂಬುವಂಥ ಕೆಲಸ ಮಾಡಿದ್ರು, ನೇರ ನೇಮಕಾತಿಗೆ ಕುತಂತ್ರ ಮಾಡಿದ್ರು, ಬಡ್ತಿಗಳನ್ನು ಕೂಡ ಈಗಲೂ ತುಂಬ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಜಗಜೀವನ್ ರಾಮ್ರವರ ಜಯಂತಿ ದಿವಸ ಸರ್ಕಾರಿ ವೇದಿಕೆ ಮೇಲೆ ನಿಂತ್ಕೊಂಡು ನಾವು ಯಾವುದೇ ಬಡ್ತಿಗಳನ್ನ ಮಾಡ್ತಾ ಇಲ್ಲ ಅನ್ನುವಂತಹ ಸುಳ್ಳನ್ನು ಹೇಳಿದ್ದಾರೆ. ಆದರೆ ಬಡ್ತಿಗಳು ಸಾವಿರಾರು ಸಂಖ್ಯೆಯಲ್ಲಿ ಆಗ್ತಾ ಇದ್ದಾವೆ. ಸೊ ಈ ಸರ್ಕಾರದ ಈ ಮೋಸದ ನೀತಿಯನ್ನು ಖಂಡಿಸಿ ನಾವು ಕಳೆದ 98 ದಿವಸಗಳಿಂದ ಈ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಹರಿಹರದಿಂದ ಪಾದಯಾತ್ರೆ ಬೆಂಗಳೂರಿಗೆ, ಆನಂತರ ಇಲ್ಲಿ ಅನಿರ್ದಿಷ್ಟ ಧರಣಿ, ಆನಂತರ ರಥಯಾತ್ರೆ, ಆನಂತರ ಈಗ ಮತ್ತೆ ಪಾದಯಾತ್ರೆ. ಇಷ್ಟಾದರೂ ಕೂಡ ಈ ಸರ್ಕಾರ ಏನು ನಮ್ಮ ಹತ್ರ ಕಣ್ ತೆರಿತಾ ಇಲ್ಲ, ಕುತಂತ್ರಗಳನ್ನ ಮಾಡ್ತಾ ಇದೆ. ನಾಗಮೋಹನ್ ದಾಸ್ ಆಯೋಗದ ಸಮಿತಿಯ ಮೂಲಕ ಮತ್ತೆ ಮತ್ತೆ ಮೋಸ ಮಾಡೋದಕ್ಕೆ ಹೊರಟಿದೆ. ಯಾಕೆ ಅಂತಂದರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಆಯಾ ರಾಜ್ಯ ಸರ್ಕಾರಗಳಲ್ಲಿ ಲಭ್ಯವಿರುವಂತಹ ದತ್ತಾಂಶಗಳನ್ನು ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತ. ದತ್ತಾಂಶ ಅಂತಂದರೆ ತಲೆ ಎಣಿಕೆ ಅಲ್ಲ, ಒಂದು ಸಮುದಾಯದ ಜಾತಿ ಜನಸಂಖ್ಯೆ ಅವರೇಜ್ ಒಂದು ಲಭ್ಯ ಇರುವಂತಹ ಪ್ರಾಯೋಗಿಕ ದತ್ತಾಂಶ ಅಂಕಿಅಂಶಗಳ ಮೂಲಕ ಆ ಸಮುದಾಯದ ಸಾಮಾಜಿಕ ಪರಿಸ್ಥಿತಿಗಳನ್ನು ತಿಳ್ಕೊಳ್ಳುವಂಥದ್ದೇ ದತ್ತಾಂಶ. ಅದನ್ನು ತಿಳ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಹತ್ರ ಸಾಕಷ್ಟು ದಾಖಲೆಗಳಿದ್ದಾವೆ. ಒಂದು ಹಾವನೂರು ಆಯೋಗದ ವರದಿ, ಮತ್ತೊಂದು ಸದಾಶಿವ ಆಯೋಗದ ವರದಿ, ಮತ್ತು ಮಾಧುಸ್ವಾಮಿ ಆಯೋಗದ ವರದಿ, ಇಷ್ಟೂ ವರದಿಗಳಿದ್ದಾವೆ. 2011ರ ಸೆನ್ಸಸ್ ಇದೆ, KPSCನಲ್ಲಿ ಉದ್ಯೋಗವಾರು ಅಂಕಿಅಂಶಗಳಿದ್ದಾವೆ. ಇದೆಲ್ಲವನ್ನು ಕ್ರೋಢೀಕರಿಸಿ ಅವರೇಜನ್ನು ತೆಗೆದ್ರೆ ಅದೇನೇ ದತ್ತಾಂಶ. ಸೊ ಅದಿರುವಾಗ ಮತ್ತೊಂದು ಸಮೀಕ್ಷೆ ಅನ್ನುವಂಥ ನಾಟಕವನ್ನು ಮಾಡಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದೆ. ಇದರಿಂದ ಒಳ ಮೀಸಲಾತಿ ವಿರೋಧಿಗಳ ಕುತಂತ್ರ ಅಡಗಿದೆ. ಈ ಒಳ ಮೀಸಲಾತಿ ವಿರೋಧದ ಕುತಂತ್ರದ ಎಚ್ ಸಿ ಮಹದೇವಪ್ಪ ಮತ್ತೆ ಹಲವಾರಿದ್ದಾರೆ. ಮಾದಿಗ ಸಮುದಾಯದ KH Muniyappa, RB Timmapur ಇಂಥವರ ಅಸಹಾಯಕತೆ ಇದೆ. ಹಾಗಾಗಿ ನಾನು ಈ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇರುವಂಥದ್ದು, ಈ ಕೂಡಲೇ ನಿಮ್ಮ ನಯವಂಚನೆಯನ್ನು ಬಿಟ್ಟು ಬಡ್ತಿಯನ್ನು ನಿಲ್ಲಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತ ಕೇಳ್ತಾ ಇದ್ದೀನಿ.
ನಾಗಮೋಹನ್ ದಾಸ್ ಆಯೋಗದ
ಖಂಡಿತವಾಗ್ಲೂ ಅದರ ಅಗತ್ಯವೇ ಇಲ್ಲ. ಇನ್ನು ನಂಬಿಕೆಯಲ್ಲಿ ಪ್ರಶ್ನೆ ಬಂತು. ಈಗ ನಾಗಮೋಹನ್ ದಾಸ್ ಆಯೋಗದ ವರದಿ ಸರಿಯಾದ ಅಂಕಿಅಂಶಗಳನ್ನ ತೆಗೆದಿದ್ಯಾ? ಬೆಂಗಳೂರಿನಲ್ಲಿ ಸರಿ 45% ಕೂಡ ಆಗಲಿಲ್ಲ, ಆ್ಯಪ್ಗಳು ಸರಿ ಇರಲಿಲ್ಲ, ಆಮೇಲೆ ಸಮೀಕ್ಷೆಗೆ ಹೋದಂಥವ್ರು ಸರಿಯಾಗಿ ಕೆಲಸ ಮಾಡಿಲ್ಲ, ಎಲ್ಲವೂ ಇದೆ. ಅದು ಅದರ ಅಗತ್ಯವೇ ಇರಲಿಲ್ಲ. ಆದರೂ ಅನಿವಾರ್ಯವಾಗಿ ಅದನ್ನು ಒಪ್ಕೊಂಡಿದ್ದು ಆಯ್ತಲ್ಲ. ಎಷ್ಟು ತಿಂಗಳು ಬೇಕಿನ್ನ? 2 ತಿಂಗಳು, 2 ತಿಂಗಳು, 2 ತಿಂಗಳು, 2 ತಿಂಗಳು. ನಾನು ಹೇಳ್ತಾ ಇದ್ದೀನಲ್ಲ, ಒಂದು ವಾರದಲ್ಲಿ ಆಗೋ ಕೆಲಸ ಅದು. ಕೇವಲ ಒಂದು ವಾರದಲ್ಲಿ ಆಗೋ ಕೆಲಸ. ಒಂದು ವಾರದಲ್ಲಿ ಹೆಂಗೆ ಮಾಡ್ತೀರಿ? ಸರ್ಕಾರದವ್ರನ್ನ ನಾವು ಕರೆದಿದ್ದೀವಿ, 1 ಗಂಟೆ ನಮ್ಮ ಜೊತೆ ಡಿಸ್ಕಷನ್ ಕೂತ್ಕೊಳ್ಳಿ, ಹೆಂಗೆ ಮಾಡೋದು ಅಂತ ನಾವು ಹೇಳ್ಕೊಡ್ತೀವಿ ಅಂತ. ಸರ್ಕಾರಕ್ಕೂ ಅದು ಗೊತ್ತಿದೆ ಹೆಂಗೆ ಮಾಡಬೇಕು ಅಂತ. ಆದರೆ ಬಡ್ತಿಗಳನ್ನ ತುಂಬಿ, ಬ್ಯಾಕ್ಲಾಗ್ಗಳನ್ನ ತುಂಬಿ ನಮಗೆ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಈ ನಾಗಮೋಹನ್ ದಾಸ್ ಆಯೋಗನ ಅಡ್ಡಗೋಡೆ ಆಗಿಟ್ಕೊಂಡಿದೆ. ನನಗೇನು ಅದ್ರ ಬಗ್ಗೆ ಆಸಕ್ತಿನೂ ಇಲ್ಲ, ಅದ್ರ ಅಗತ್ಯವೂ ಇರಲಿಲ್ಲ.
ನಮಗೆ ಬೇಕಾದಂಥ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕು ಕೊಡೋಕ್ಕೆ ಅವ್ರಿಗೇನೋ ಅವ್ರ ಅಪ್ಪನ ಮನೆಯಿಂದ ಕೊಡೋಂಗೆ ಆಗ್ತಾ ಇದೆ, ಭಾಳ ಬೇಸರ ಆಗ್ತದೆ. ಈ ಒಂದು ವಿಚಾರಗಳನ್ನ ನಾವು ತಗೊಂಡು ಹೋಗ್ಬೇಕಾದ್ರೆ ಮೊನ್ನೆ RCB ಮ್ಯಾಚನ್ನು ನಡೆದು ಒಂದು ಏನು ಪೊಲೀಸರು ಒಂದು ವ್ಯವಸ್ಥಿತವಾಗಿ ನೀವು ಮಾಡಬೇಡಿ ಅಂತ ಹೇಳಿದ್ರು ಆ ಪೊಲೀಸವ್ರನ್ನ ದಿಕ್ತಪ್ಪಿಸ್ಬಿಟ್ಟು ಇವ್ರು ಕಾರ್ಯಕ್ರಮ ಮಾಡಿ 11 ಜನನ ಬಲಿ ತೊಗೊತಾರೆ. ಈ ನೀಚಗೆಟ್ಟ ಸರ್ಕಾರ ನಮ್ಗೆ ನಾಚಿಕೆ ಆಗ್ತದೆ. ಒಬ್ಬ ನಿಷ್ಠಾಂತ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ತಾರೆ ಅಂದರೆ ಇದೊಂದು ನಮಗೆ ಭಾಳ ಬೇಸರ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಷ್ಟು ಕಷ್ಟಪಟ್ಟು ನಾವು ಪರ್ಮಿಷನ್ಗಳು ತಗೊಂಡು ವ್ಯವಸ್ಥಿತವಾಗಿ ಸಾವಿರಾರು ಜನ, ನಮಗಿಂತ ಹೆಚ್ಚಾಗಿ ಪೊಲೀಸರೇ ಬಂದವರು ಒಂದು 2,000 ರಿಂದ 3,000 ಜನ ಪೊಲೀಸ್ ಅಧಿಕಾರಿಗಳು. ಯಾಕಂದರೆ ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಬೇಕಂತೇಳಿ ಬಂದಿದ್ದಾರೆ. ಅಂಥ ವಿಚಾರದಲ್ಲಿ ನಮಗೆ ಸಿದ್ದರಾಮಯ್ಯನವರು ಮತ್ತು ಆಮೇಲೆ ಮಹದೇವಪ್ಪನವರು ಎಲ್ಲರೂ ನಮಗೆ ಭಾಳ ಅನ್ಯಾಯ ಮಾಡ್ತಾ ಇದ್ದಾರೆ. ನಾವೇನು ಕೇಳ್ತಾ ಇದ್ದಾರೆ, ನಮಗೇನು 9% ಏನು ನಮ್ಗೆ ಮೀಸಲಾತಿ ಕೊಡಬೇಕು ಅದನ್ನ ಕೇಳ್ತಾ ಇದ್ದೀವಿ, ಕೊಡಿ. ಏನಕ್ಕೆ ಬೇಕಾಯ್ತು ನಿಮ್ಮ ಸರ್ವೆ? ದತ್ತಾಂಶ ತಗೊಳಕ್ಕೆ ಏನಕ್ಕೆ ಬೇಕಾಯ್ತು ನಿಮ್ಮ ಸರ್ವೆ? ಹೀಗೆ ಮಾಡಲಿಲ್ವ? ಸದಾಶಿವ ಆಯೋಗ ಮಾಡಿದ್ರು, ನಾಗಮೋಹನ್ ದಾಸ ಆಯೋಗನ ಈಗ ಏನು ರಚನೆ ಮಾಡಬೇಕಾಗಿತ್ತು? ಸುಮ್ಮನೆ ಇವಾಗ ಹೇಳ್ತಾರೆ, ಇವತ್ತು ಪ್ರಜಾವಾಣಿ ಪೇಪರಲ್ಲಿ ಕೆಲವರು ಹೇಳೋರೆ, ನಿಮ್ಮ ಏನನ್ನ ದತ್ತಾಂಶನ ಬೇಕಾದರೆ ಜಾತಿವಾರ ನಮಗೆ ಮಾಹಿತಿ ಕೊಡಿ, ನಾವು ಅದರಂತೆ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತ. ಏನು ಕೋರ್ಟ್ಗೆ ಇದೆಲ್ಲ ಮಾಡೋದು, ಮಾಹಿತಿ ಕೊಡೋದು, ತಿರ್ಗಿ ಕೋರ್ಟ್ ಕಳ್ಸೋದು, ಇನ್ನೊಂದು 3-4 ವರ್ಷ ವಿಳಂಬ ಮಾಡಬೇಕಾ? ಯಾವುದೇ ಕಾರಣಕ್ಕೂ ನಮಗೆ ನ್ಯಾಯ ಸಿಗೋವರೆಗೂ ಈ ಸ್ಟೇಜ್ ಬಿಟ್ಟು ನಾವು ಆಚೆ ಹೋಗಲ್ಲ. ನಮಗೆ ನಿಮ್ಮ ಮಾಧ್ಯಮದವರೆಲ್ಲ ನಮಗೆ ವಿಚಾರನ ಪ್ರಚಾರ ಮಾಡಿ ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಹೋರಾಟದ ಮೂಲಕ ಪ್ರತಿಭಟನೆ ಮೂಲಕ ಒತ್ತಾಯಿಸ್ತೀನಿ.